ನಾಲ್ಕು ಗ್ರಾಮ ಪಂಚಾಯಿತಿಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳ ಕೈ ಹಿಡಿದ ಕಾಂಗ್ರೆಸ್ ಮುಖಂಡ ಬಿವಿ ರಾಜೀವ್ ಗೌಡ ಗೆಲುವಿಗೆ ಮನವಿ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಲ್ಕು ಗ್ರಾಮ ಪಂಚಾಯಿತಿಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳನ್ನ ಮತದಾರರು ಗೆಲ್ಲಿಸುವ ಮೂಲಕ ತಮ್ಮ ಸೇವೆ ಮಾಡಲು ಅನುವು ಮಾಡಿಕೊಡಬೇಕು ಅಂತ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಮನವಿ ಮಾಡಿದರು. ತಾಲೂಕಿನ ಜಂಗಮಕೋಟೆ ಹೋಬಳಿಯ ಮಳಮಾಚನಹಳ್ಳಿ, ಭಕ್ತರಹಳ್ಳಿ, ನಾಗಮಂಗಲ, ಹೊಸಪೇಟೆ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಸಂಚರಿಸಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತರಾಗಿ ಕಣಕ್ಕಿಳಿದ ಅಭ್ಯರ್ಥಿಗಳ ಪರವಾಗಿ ಚುನಾವಣಾ ಪ್ರಚಾರವನ್ನ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರೊಡನೆ ಮತಯಾಚನೆ ಮಾಡಿ ಮಾತನಾಡಿದರು. ಗ್ರಾಮಗಳ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಸರ್ಕಾರದ ನೆರವಿನೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಗುಡಿಯಪ್ಪ, ಹಿರೇಬಲ್ಲ ಕೃಷ್ಣಪ್ಪ, ಹಿರೇಬಲ್ಲ ರವಿ, ಭಕ್ತರಹಳ್ಳಿ ಮುನೇಗೌಡ, ಭೀಮೇಶ್, ಮೇಲೂರು ಮಂಜಣ್ಣ, ತಮ್ಮಣ್ಣ, ಶಿವಣ್ಣ, ದ್ಯಾವಪ್ಪ, ಭೀಮಣ್ಣ, ಮುನೇಗೌಡ, ಬಸವಪಟ್ಟಣ ಬೈರೇಗೌಡ, ಲಕ್ಷ್ಮೀನಾರಾಯಣ, ಬಿಕೆ ಮುನಿರಾಜು, ದೇವರಾಜು, ಬಿವಿಕೆ ಕೃಷ್ಣಪ್ಪ, ಬ್ಯಾಟರಾಯ ಶೆಟ್ಟಿ, ಪಾಪಣ್ಣ, ಲೋಕೇಶ್, ಮಳಮಾಚನಹಳ್ಳಿ ಬೈರೇಗೌಡ, ರಾಮಾಂಜಿ, ಚಿದಾನಂದಮೂರ್ತಿ, ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ತೊಟಗಾರಹಳ್ಳಿ ಗ್ರಾಮದಲ್ಲಿ ಇವತ್ತು ಇಬ್ಬರು ಅಭ್ಯರ್ಥಿಗಳು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಇವತ್ತು ಅಪ್ಲಿಕೇಶನ್ ಹಾಕಿದ್ದಾರೆ. ಮತ್ತು ಹಂಡ್ರೆಡ್ ಪರ್ಸೆಂಟು ಎಲ್ಲ ನಮ್ಮ ಇವತ್ತು ಶಿಡ್ಲ ಜಂಗಮಕೋಟೆ ಹೋಬಳಿಯ ಹಾಗೂ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರುಗಳು ಬಂದು ಎಲ್ಲರೂ ಕೂಡ ಇವತ್ತು ಪ್ರತಿ ಈ ನಾಲ್ಕು ಪಂಚಾಯತಿಗಳಲ್ಲಿ ಅವರ ಗೊತ್ತಿರುವಂಥ ಸಂಬಂಧಗಳವ್ರು ಇರ್ಬೋದು, ಅವರ ಸ್ನೇಹಿತರುಗಳಿರ್ಬೋದು, ಎಲ್ರಿಗೂ ತಿಳಿಸಿ ಹೇಳ್ತಿದ್ದಾರೆ, ಏನೇ ಆಗಲಿ ನಾಲ್ಕು ನಾಲ್ಕು ಪಂಚಾಯತಿಗಳನ್ನ ಗೆಲ್ಲಬೇಕು ಅಂತ. ವಿಶೇಷವಾಗಿ ಇವತ್ತು ಇಲ್ಲಿ ಭಕ್ತರಹಳ್ಳಿ ಪಂಚಾಯತಿನಲ್ಲಿ ಇಲ್ಲೇನು ಇವತ್ತು ನಾವು ಸೇರಿದ್ದೀವಿ, ಅಲ್ಲಿ ಹತ್ತು ಸದಸ್ಯರುಗಳಿದ್ದಾರೆ. ಅದರಲ್ಲಿ ಹತ್ತು ಕತ್ತು ಗೆದ್ದು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಭಕ್ತರಹಳ್ಳಿ ಗ್ರಾಮ ಪಂಚಾಯತಿ ಏನೇ ಆಗಲಿ ಕಾಂಗ್ರೆಸ್ ಪಂಚಾಯತಿಯಾಗಿ ಹೊರ ಹೊಮ್ಮಬೇಕು ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕೇಳ್ಕೊಳ್ತಿದ್ದೀನಿ. ಭಗವಂತ ಒಳ್ಳೇದು ಮಾಡಲಿ. ಇಲ್ಲಿ ತ್ರಿವೇಣಮ್ಮನವರು, ಭೀಮಣ್ಣವರು, ನಾವೇ ನಾರಾಯಣಸ್ವಾಮಣ್ಣವರು, ನಾವೆಲ್ಲ ಭೀಮಣ್ಣ ಭೀಮಣ್ಣ ಅಂತೀವಿ.
ನಾನ್ಸಮ್ಮ ನಾನ್ಸಮ್ಮ.
ನಾರಾಯಣಸ್ವಾಮಣ್ಣವರು ಇಬ್ರು ಗೆಲ್ಬೇಕು. ಇಬ್ಬರಿಗೆ ಇಬ್ರು ಕೂಡ ಇವತ್ತು ನಾವೆಲ್ಲರೂ ಕೂಡ ನಾವೆಲ್ಲ ಅಣ್ಣ ತಮ್ಮಂದ್ರುಗಳು ಒಗ್ಗಟ್ಟಾಗಿ ಆ ತಾಯಂದ್ರು ಎಲ್ಲರೂ ಸೇರಿಸಿ ನಮ್ ನಮ್ದು ಏನೇ ಮನ್ಸಾಗಳಿರೆಲ್ಲ ಮರ್ತೋಗೋಣ. ನಾವೆಲ್ಲ ಒಂದೇ ಕುಲ, ಕಾಂಗ್ರೆಸ್ ಕುಲ ಎಲ್ಲ. ನಾವೆಲ್ಲ ಕಾಂಗ್ರೆಸ್ ಅವರು ಒಗ್ಗಟ್ಟಾಗಿ ಇವತ್ತು ಎಲ್ಲರೂ ಕೂಡ ದುಡಿದು ಅವರಿಬ್ಬರನ್ನು ಗೆಲ್ಸುವಂತ ಕೆಲಸಗಳು ಮಾಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ, ಧನ್ಯವಾದಗಳು.
ಶಾಸಕರಾಗಬೇಕಾಗಿತ್ತು, ಹಣೆ ಬರ ಸರಿ ಇರಲಿಲ್ಲ. ಕಾರಣದಿಂದ ಕೇವಲ ಹದಿನೈದು ದಿವಸಗಳಿದ್ದಾಗ ಮಾತ್ರ ಅವರು ಬಂದರು. ಕಾರಣದಿಂದ ಸೋಲಾಯಿತು. ಆದರೂ ಆಗಲೇ ಬಿಟ್ಟು ಓಡೋಗ್ಬಿಡ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ಧೈರ್ಯವಾಗಿ ನಿಂತು ತಾಲೂಕಿನ ಕಷ್ಟ ಕಾರ್ಪಣ್ಯಗಳನ್ನು ಇದು ಜನಗಳಿಗೊಂದು ಸ್ಪಂದಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡಿ ಅವರ ಕಷ್ಟ ಅಂತ ಅಂತ ಹೋದವ್ರಿಗೆ ಮಿನಿಸ್ಟರ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹೋಗಿ ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಇದು ಮಾಡ್ತಾರೆ.
ಕೃಷ್ಣಪ್ಪನವರೇ, ಮೀಟಿಂಗ್ ಮೀಟಿಂಗ್ ರಾಜೇಗೌಡರು ಬಂದಿದ್ದಾರೆ.
ಒಂದನೇದು. ಎರಡನೇದೇನಪ್ಪ ಅಂತಂದ್ರೆ, ಇವತ್ತು ನಾಲ್ಕು ಪಂಚಾಯತಿಗಳು ಚುನಾವಣೆ ನಮ್ಮ ತಾಲೂಕು ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ನಡೀತಾ ಇದೆ.
ಎಲ್ಲ ಅಭ್ಯರ್ಥಿಗಳೆಲ್ಲ ಸೇರಿ ಮೀಟಿಂಗ್ ಮಾಡ್ತಾ ಇದ್ದೀವಿ. ಮತ್ತೆ ಮಾತಾಡ್ತೀನಿ
ಅದು ಯಾವುದಪ್ಪ ಅಂದ್ರೆ ಭಕ್ತರಹಳ್ಳಿ, ಮಣಮಾಚಿನಹಳ್ಳಿ, ನಾಗಮಂಗಲ, ತೊಟ್ ಇದು ಮಳಸ್ಪೇಟೆ.
ಹಾಂ, ಸರಿ.
ಈ ನಾಲ್ಕು ಕ್ಷೇತ್ರಗಳು ಜಂಗಮಕೋಟೆ ಹೋಬಳಿಗೆ ಸಂಬಂಧಪಟ್ಟವು.
ಇಲ್ಲಿ ಅದೇ ಅಲ್ಲಿಕ್ಕಿಂತ ಇಂಪಾರ್ಟೆಂಟ್ ಆಗಿ ಸುಮಾರು ನಲವತ್ತು ವರ್ಷಗಳಿಂದ, ನಲವತ್ತು ವರ್ಷ ಅಂದರೆ ಇಲ್ಲಿ ಈ ಈ ಪಂಚಾಯತಿಗೆ ಬುನಾದಿ ಹಾಕಿರೋದು ಇವತ್ತು ಅವ್ರು ನೆನಿಬೇಕು. ಸನ್ಮಾನ್ಯ ರಾಮಣ್ಣವ್ರು ಇರ್ಬೋದು, ಇಲ್ಲ ನಮ್ಮ ಲಕ್ಷ್ಮಣವ್ರು ಇರ್ಬೋದು, ಮುನೇಗೌಡರು ತಂದೆಯವರು, ಅವ್ರ ಹಿಂದಿನಿಂದ ಒಳ್ಳೆಯ ಹೆಸರಿಟ್ಕೊಂಡು ಈ ಪಂಚಾಯತಿನ ಅವ್ರು ನೋಡಿದ್ರೆ ಯಾರು ಬೀಡಿ ಸಿಗರೇಟ್ ಕುಡಿತಿಲ್ಲ, ಹಂಗೆ ತಕೊಂಬಂದಂಥ ಕ್ಷೇತ್ರ ಇದು ನಮ್ಮ ಮಣಮಾಚಹಳ್ಳಿ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಾವು ಇದುವರೆಗೂ ಅವ್ರು ಬಿಟ್ಟಿಲ್ಲ. ಒಂದು ಸಾರಿ ಮಾತ್ರ ನಮ್ಮ ಕ್ಯಾಟಗಿರಿ ಬರದೇ ಇದ್ದ ಕಾರಣ ಅವರು ಚೇರ್ಮನ್ ಅಷ್ಟೇ. ಅದು ಎಷ್ಟು ಎರಡೂವರೆ ವರ್ಷ. ಆಮೇಲೆ ತಿರ್ಗಿ ಮತ್ತೆ ನಾವೇ ಮಂಡಲ ಪಂಚಾಯತ್ಗಳಿದ್ದಾಗೂ ಕೂಡ ನಾವೇ ಚೇರ್ಮನ್ ಇಲ್ಲಿ. ನಾಗಮಂಗಲ ಮಂಡಲ ಪಂಚಾಯತ್ ಆಗಿದ್ದಾಗ ಆವಾಗೂ ನಾವೇ ಚೇರ್ಮನ್. ಅದರಿಂದ ನಮ್ಮ ಪಂಚಾಯತಿ ಏನೇ ಮಾಡಿ ಈ ಸಾರಿ ಅವ್ರು ಗೆಲ್ಬೇಕಂತ ಹೊರಟವ್ರೆ, ಅವ್ರ ಎಮ್ ಎಲ್ ಎ ಅವರೇ, ನಾವು ಗೆಲ್ಲಬೇಕು ಅಂತ ಅವಕ್ಕೂ ಒಂದು ಶಪ ಇದೆ, ಒಂದು ಚಟ ಇದೆ. ಆದರೆ ಅದಕ್ಕೆ ನಾವು ಯಾವುದಕ್ಕೂ ಎದುರ್ಕೂಡ್ದು. ನಮಗೆ ನಮಗೆ ಆನೆ ಬಲ ಕೊಟ್ಟವ್ರೆ. ರಾಜುಗೌಡರು ಇರ್ಬೋದು, ನಮ್ಮ ನಮ್ಮ ಇವ್ರು ಇರ್ಬೋದು, ಮುನಪ್ಪಣ್ಣವ್ರು ಇರ್ಬೋದು, ನಮ್ಮ ಇವ್ರು ಇರ್ಬೋದು, ರಾಜು ನಮಗೆ ಒಂದು ಆನೆ ಬಲ ಕೊಟ್ಟು ನೀವೇನೇ ಮಾಡಿ ಗೆಲ್ಬೇಕಪ್ಪ ಪಂಚಾಯತಿನ, ಉಳಿಸ್ಕೊಂಬರ್ರಿ ಅದನ್ನ ಅಂತೇಳಿ ಹೇಳಿದ್ದಾರೆ. ನಾವೇನೇ ಮಾಡಿ ನಾವು ಹದಿನಾಲ್ಕು ಜನನೂ ಹದಿನಾಲ್ಕು ಊರುಗಳಿಂದ ಗೆದ್ದು ಬರಲೇಬೇಕು.
ಚುನಾವಣೆ ಇರೋದು ಎರಡು ದಿವಸದಲ್ಲಿ, ಇವತ್ತು ನಾಳೆ, ಇವತ್ತು ಇವತ್ತು ನಾಳೆ ಇರೋದು.
ಚುನಾವಣೆ ಕೇವಲ ಎರಡೇ ದಿನ ಇರೋದು, ನಾಳೆ ನಾಳೆನೇ ಇರೋದು.
ನಾವು ಮಾಡಬೇಕಾದ್ದು ಇವತ್ತು ನಾಳೆ.
ಇಪ್ಪತ್ನಾಲ್ಕು ಗಂಟೆ ಇನ್ ಟೈಮ್ ಅದು
ಅದರಿಂದ ನಾವೆಲ್ಲನೂ ಇವರ ಆಶೀರ್ವಾದದಿಂದ, ದೊಡ್ಡವರ ಆಶೀರ್ವಾದದಿಂದ ನಾವು ಹೆಂಗೆ ಉಡ್ಸ್ಕೊಂಬಂದಿದ್ವಿ ಹಿಂದೆ ಇಪ್ಪತ್ನಾಲ್ಕು ಪಂಚಾಯತಿ ಇದು ಇಪ್ಪ ಇಪ್ಪತ್ನಾಲ್ಕು ವರ್ಷದಿಂದ ನಾವು ಅದೇ ರೀತಿ ಉಡ್ಸ್ಕೊಂಡು ಹೋಗ್ಬೇಕಂತೇಳಿ ತಮ್ಮಲ್ಲಿ ಹೇಳ್ತಾ ನಾನು ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟದ್ದು ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಮೇಲೆ ಇವತ್ತು ಎಲ್ಲರ ಕಣ್ಣು ಇಲ್ಲಿದೆ. ಇವತ್ತು ನಾಲ್ಕು ನಾಲ್ಕು ಪಂಚಾಯತಿಗಳು ನಾವು ಗೆಲ್ಲೇಬೇಕು, ಗೆದ್ದೇ ಗೆಲ್ತೀರ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಆ ಭಗವಂತನ ಆಶೀರ್ವಾದ ಇದೆ. ನಮ್ಗೆಲ್ಲ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು, ಕಾರ್ಯಕರ್ತರು, ಎಲ್ಲ ಸಂಬಂಧಿಕರುಗಳು ಕೂಡ ಖಂಡಿತ ಎಲ್ರಿಗೂ ನಿಮ್ ಸಪೋರ್ಟ್ ಇದೆ. ಯಾಕೆ ಅಂದ್ರೆ ಪ್ರತಿಯೊಬ್ರು ಫೋನ್ ಮಾಡಿ ಹೇಳ್ತಾವ್ರೆ, ಏನೇ ಆಗ್ಲಿ ಅಲ್ಲಿ ಯಾರೇ ಇದ್ರು ಕೂಡ ನೆಂಟರುಗಳಲ್ಲಿರ್ಬೋದು, ಯಾವ ಫ್ರೆಂಡ್ ಸರ್ಕಲ್ ಅಲ್ಲಿ ಇರ್ಬೋದು, ಯಾವುದೇ ಒಂದು ಸಂಬಂಧಗಳಲ್ಲಿರ್ಬೋದು, ಎಲ್ಲರೂ ಅಷ್ಟೇ ಹೇಳ್ತಾವ್ರೆ, ಏನೇ ಆಗ್ಲಿ ಸರಿ ನಮ್ಮವ್ರಕ ಓಟ್ ಹಾಕ್ರಿ, ಅಲ್ಲಿ ಗೆಲ್ಸ್ಕೊಳ್ರಿ, ಏನೇ ಆಗ್ಲಿ ನಮ್ದೆಲ್ಲ ಒಂದೇ ಕುಲ. ಯಾವ ಕುಲ ಅಂತಂದ್ರೆ ಕಾಂಗ್ರೆಸ್ ಕುಲ. ನಮ್ ಕಾಂಗ್ರೆಸ್ ಇವತ್ತು ಏನು ಅಭ್ಯರ್ಥಿಗಳೆಲ್ಲ ಇವತ್ತು ಕಾಂಗ್ರೆಸ್ ಪರವಾಗಿ ನಿಂತಿರೋ ಅಭ್ಯರ್ಥಿಗಳು ಇಲ್ಲಿ ಹದಿನಾರು ಜನ ಏನ್ ನಿಂತಿದ್ರಿ ಮಲ್ಮಾಚನಹಳ್ಳಿ ಪಂಚಾಯತಿನಲ್ಲಿ, ಹದಿನಾಲ್ಕು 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 ಗೆಲ್ಲೋಂಗ ಆಗ್ಲಿ.
ಹದಿನಾಲ್ಕು ಹದಿನಾಲ್ಕು.
ನಮ್ಮ ಮಳಮಾಚನಹಳ್ಳಿ ಪಂಚಾಯತಿ ಇಲ್ಲಿ ಅಧ್ಯಕ್ಷರು ನಮ್ಮವ್ರು ಕಾಂಗ್ರೆಸ್ ಇಂದ ಒಬ್ಬರು ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರುಗಳಾಗಿ ಹೊರಹೊಮ್ಮಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಕೇಳ್ಕೊತಿದ್ದೀನಿ. ಇದಕ್ಕೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಎಲ್ಲರ ಸಹಕಾರ ಕೂಡ ಇದೆ. ಯಾವುದೇ ತರದ ಒಂದು ಇದು ಕೂಡ ಬೇಡ, ಹಿಂಜರಿಕೆ ಬೇಡ. ಇಲ್ಲಿ ಹಿಂದೆ ಹಿಂದೆಯಿಂದ ನಲವತ್ತೈವತ್ತು
ಲೋಕೇಶ್, ಲೋಕೇಶ್
ಲೋಕಣ್ಣ
ವರ್ಷಗಳ ಕಾಲದಿಂದ
ಬನ್ನಿ, ಲೋಕೇಶ್ ಬನ್ನಿ ಸರ್, ಲೋಕೇಶ್, ಲೋಕೇಶ್
ಬಾಪ, ಬಾಪ.
ಅಣ್ಣ ಅಣ್ಣ ನಮಸ್ತೆ, ಬನ್ನಿ
ಇಲ್ಲೇ ಬನ್ನಿ, ಗೌಡ್ರನ್ ಮಾತಾಡಪ್ಪ.
ಈ ಕಡೆ ಕರ್ಕ.
ಅಣ್ಣ, ನಮಸ್ತೆ ಅಣ್ಣ, ನಮಸ್ತೆ ಬನ್ನಣ್ಣ. ನಲವ.